ನಿನ್ನೆ ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಅವರವರು ಜಿಲ್ಲಾ ಅಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ನಿನ್ನೆ ಅಲ್ಲಿ ಹೋಗಿದ್ದಾರೆ. ಅಲ್ಲಿ BC Patil, ಅದೇ ರೀತಿ ಯಾರ್ಯಾರು ಭಾಷಣ ಮಾಡಿದ್ರೋ ಬೊಮ್ಮ ಎಲ್ಲರೂ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲಿ ಚುನಾವಣೆಗೆ ಯಾರಿಗೆ BJPಯಿಂದ ಲೋಕಸಭೆ ಸ್ಪರ್ಧೆ ಮಾಡಿದ್ರು ಕೂಡ ನಾವು ಗೆಲ್ಲಿಸ್ತೇವೆ ಅವ್ರನ್ನ. ಇದು ತುಂಬ ಸ್ಪಷ್ಟವಾಗಿ ಇಡೀ ಹಾವೇರಿ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರದ್ದು ತೀರ್ಮಾನ. mallikarjun kharge ಅವರಿಗೆ ಇಡೀ ದೇಶದ ಜನರ ಮನಸ್ಸಲ್ಲಿ, ಹೃದಯದಲ್ಲಿ ಒಂದು ಕಡೆ ರಾಮ ಇದ್ದರೆ ಮತ್ತೊಂದು ಕಡೆ ಮೋದಿ ಇದ್ದಾನೆ. ಖರ್ಗೆ ಅವ್ರಿಗೆ ಗೊತ್ತಿಲ್ಲ ಇದು. ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆದರೆ ಈ ದೇಶದಲ್ಲಿ ಸರ್ವಾಧಿಕಾರಿ ಉಳಿಯುತ್ತೆ, ಈ ದೇಶದಲ್ಲಿ ಮತ್ತೆ ಚುನಾವಣೆನೇ ಆಗಲ್ಲ, ಈ ಮಾತು ಹೇಳಿದ್ದಾರೆ. ನಾನು mallikarjun kharge ಅವರಿಗೆ ಎಮರ್ಜೆನ್ಸಿ ಈ ದೇಶಕ್ಕೆ ಯಾರು ತಂದರು ಅನ್ನೋಂಥ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಜಾರ್ಜ್ ಫರ್ನಾಂಡಿಸ್ ಎಲ್ಲ ವಿರೋಧ ಪಕ್ಷಗಳನ್ನು ಜೈಲಲ್ಲಿ ಹಾಕಿದ್ರು. ಚುನಾವಣೆ ನಡೆಸಲ್ಲ ಅನ್ನೋ ಥರದಲ್ಲಿ ಪ್ರಜಾಪ್ರಭುತ್ವದ ಮಾರಕ ಆಯಿತು. ಇಡೀ ದೇಶದ ಎಲ್ಲ ಜೈಲು ಕೂಡ ರಾಷ್ಟ್ರಭಕ್ತ ಯುವಕರು, ಹೆಣ್ಮಕ್ಳು ಜೈಲು ತುಂಬಿದ್ರು. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳು ಕೂಗ್ತಾ. ಸರ್ವಾಧಿಕಾರಿ ಶ್ರೀಮತಿ ಇಂದಿರಾ ಗಾಂಧಿನೋ ನರೇಂದ್ರ ಮೋದಿನೋ mallikarjun kharge ಅವರೇ ಉತ್ತರ ಕೊಡಬೇಕು. ಅವರೇ ಹೇಳಿಯಾರಲ್ಲ, ಅವರು ಉತ್ತರ ಕೊಡಲಿ. ಹೆಂಗೆ ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ಈ ಪತ್ರಿಕಾ ಸ್ವಾತಂತ್ರ್ಯ ಇರ್ತಾನೆ, ಈಗ ಪ್ರೆಸ್ ಮೀಟ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಇಂದಿರಾ ಗಾಂಧಿ ಮುಂದುವರೆದಿದ್ರೆ ಪತ್ರಿಕಾ ಸ್ವಾತಂತ್ರ್ಯನೂ ಇಲ್ಲ, ವಾಕ್ ಸ್ವಾತಂತ್ರ್ಯನೂ ಇಲ್ಲ. ಶಿವಮೊಗ್ಗ ಜಿಲ್ಲೆಯಿಂದ ಮೊದಲನೇ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿ 18 ತಿಂಗಳು ಜೈಲುವಾಸ ಮಾಡೋದನ್ನು ಅನುಭವಿಸಿದಂಥ ಶಂಕರಮೂರ್ತಿಯವ್ರು ಮಾಡಿದ ಮೊದಲನೇ ತಪ್ಪೇನು ಅಂದರೆ, ರಾಮಣ್ಣ ಶಕ್ತಿ ಪಾರ್ಕಿಂದ ಶಿವಪ್ಪ ನಾಯಕ ಸರ್ಕಲ್ ತನಕನೂ ಕೂಡ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತ ಘೋಷಣೆ ಒಬ್ಬರೇ ಕೂಕೊಂಬಂದರು. ಅದು ದೇಶದ್ರೋಹಿ ಹೇಳಿಕೆ ಘೋಷಣೆಗಳು. ಅದಾದ ನಂತರ ಲಕ್ಷಾಂತರ ಜನ ನಾವೆಲ್ಲರೂ ಜೈಲಿಗೆ ಹೋದ್ವಿ. ಖರ್ಗೆ ಅದು ಮರ್ತೋಗಿದೆ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಏನೋ ಟೀಕೆ ಮಾಡಬೇಕು, ಟೀಕೆ ಮಾಡ್ತೇವೆ. ಪಾಪ ವಿರೋಧ ಪಕ್ಷ ನಾಯಕರು, ಅಧಿಕೃತ ವಿರೋಧ ಪಕ್ಷ ನಾಯಕರಾಗಕ್ಕೂ ಪಾಪ ಅವ್ರಿಗಾಗಲಿಲ್ಲ. ಯಾಕಂದರೆ ದೇಶದ ಜನ ಅಧಿಕೃತವಾಗಿ BJPಗೆ ಪೂರ್ಣ ಬಹುಮತ ಕೊಟ್ಟರು, ಕಾಂಗ್ರೆಸ್ಸಿಗೆ ಅಧಿಕೃತ ವಿರೋಧ ಪಕ್ಷ ನಾಯಕ ಆಗಷ್ಟು ನಂಬರ್ ಕೊಡಲಿಲ್ಲ.
ಈ ಬಾರಿ ಮತ್ತೆ ಹೇಳ್ತಿದ್ದಾರೆ 28ಕ್ಕೆ 28 ಸೀಟು ಕಾಂಗ್ರೆಸ್ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ನಾನು ಕೇಳಕ್ಕೆ ಇಷ್ಟಪಡ್ತೇನೆ ಮಾನ್ಯ ಸಿದ್ದರಾಮಯ್ಯನವರಿಗೆ, ಭಾಳ ಜೋರಾಗಿ ಭಾಷಣ ಮಾಡ್ತಾರೆ ಎಲ್ಲ ಕಡೆನೂ ಕೂಡ. ಕಳೆದ ಬಾರಿ ಲೋಕಸಭೆ ಚುನಾವಣೆ ಆದಾಗ ಇದೇ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕಿತ್ತು, ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. BJP 2 seat ಗೆಲ್ಲಲ್ರಿ ಆ ಮಾತು ಹೇಳ್ತಿದ್ರು. ಅವ್ರ ಸೀಟ್ ಗೆದ್ದಿದ್ದು 1, BJP seat ಗೆದ್ದಿದ್ದು 25. ಈ ಬಾರಿ ಒಂದೂ ಸೀಟ್ ಅವ್ರು ಗೆಲ್ಲಲ್ಲ, 28 BJP ಗೆಲ್ತೇವೆ, ಈ ವಿಶ್ವಾಸದಲ್ಲಿ ನಾವಿದ್ದೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.